ಏ, ಏನು ಮಾತಾಡ್ಕತಿ ಸುಮಂಗ್ಲ? ನಿನಗೇನು ತಲೆ ಕೆಟ್ಟತನ? ಎಲ್ಲೊಕ್ಕಿ ನೀನು? ನಾವ್ಯಾಕೆ ನಿಮ್ಮ ಅಪ್ಪನ ಮನೆಗೆ ಹೋಗೋಣ? ನಾವೇನು ಹೆದ್ರಿ ಯಾರಪ್ಪನ ಮನೆಗೆ ಹೋಗಂಗಿಲ್ಲ. ಇಲ್ಲೇ ಇರನಿಬ್ರು, ಅದ್ರದ್ದು ಅವಶ್ಯಕತೆನೇನಿಲ್ಲ. ಪ್ರತಿಭಾ, ನೀ ನಡಿ, ಒಳಗೆ ನಡಿ. ಅವ್ರೇನ್ರ ಯಾಕ ಮಾಡುವಲ್ರಕ್ಕ. ನೀನು ಸುಮ್ಮನೆ ನಿನ್ನ ಪಾಡಿಗೆ ನಿಂದೇನೈತೆ ಅಟ್ ಮಾಡು.
ಹ್ಮ್ ಪರವಾಗಿಲ್ರಿ ಮಾವರ, ನೀವು ಬಹಳ ಚಲೋ ಮಾತಾಡ್ತೀರಿ. ಅವ್ರಿಗೆ ಏನ್ ಬೇಕಾದ್ ಮಾಡಂತ. ಇಷ್ಟೊತ್ತು ಆಪಾದನೆ ಹೊರ್ಸಿದ್ ನೀವು, ನೀವಿಬ್ರು ಗಂಡ ಹೆಂಡ್ತಿ, ನಾವಿಬ್ರು ಬ್ಯಾಸರ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬೇಕು ಅಂತದ್ರಾಗ ನಿಮ್ಗ ಬ್ಯಾಸರಾಗಿತ್ತನ್ನಂಗ ನೀವ ಪಾಪ ಅನ್ಸ್ಕೋಬೇಕಲ್ಲ. ನೀ ಯಾವ್ದ ಕಾರಣಕ್ಕೂ ಮಾತಾಡ್ಬೇಡ ಸುಮಂಗ್ಲ, ನಿನಗ ಮಾತಾಡೋ ನೈತಿಕತೆನ ಕಳ್ಕಣಿ ನೀನು ಸುಮ್ಮನಿತ್ಕ. ಅತ್ತಿಯರ, ಯಾರು ಹೆಂಗನ್ನೋದು ನಿಮ್ಗ ಗೊತ್ತಾಗತ್ರಿ. ನಾನೇನ್ರ ಸುಳ್ಳು ಹೇಳಿದ್ರ ಅದು ನಿಮಗೂ ಗೊತ್ತಾಗತ್ತ. ಯಾವತ್ತೂ ಸತ್ಯನ ಮುಚ್ಚಿಡಕ್ ಆಗಂಗಿಲ್ರಿ. ಯಾವತ್ತಾದ್ರೂ ಒಂದಿನ ಬೂದಿ ಮುಚ್ಚಿದ ಕೆಂಡಿದ್ದಂಗ ಸತ್ಯ ಕೆಂಡ ವಾಪಸ್ ಕಾಣಿಸ್ಕೊಳಕ ಬೇಕು ಗಾಳಿ ಬಿಟ್ಟಾಗ. ಹಂಗ ಎಲ್ಲಾರ್ದು ಬಣ್ಣನೂ ಬಯಲಾಗ್ಲೇಬೇಕು. ನೀನೇನೇನ್ ಮಾಡಿದಿ ಅದ್ರದೆಲ್ಲ ಇವತ್ತು ಬಯಲಾತು. ನೀನು ಗಂಡ ಮಾಡಿರೋದನ್ನು ಒಂದ ದಿನಕ್ಕನ ಇಬ್ರದು ಇಟ್ಟನ ದೇವ್ರು ಮೂರ್ತನ. ಇದ ಇದ ಒಂದ ಸಾಕು, ಕೆಟ್ಟದ ಬಾಳ ದಿನ ನಡೆಯಲ್ಲ ಅಂತ ಹೇಳಕ. ಇ- ಇಷ್ಟು ವರ್ಷನ ಉರ್ದಾಡ್ದಲ್ಲ, ನಾನು ಸಹಿಸ್ಕೊಂಡಲ್ಲ. ನೀ ಏನೇ ಅಂದ್ರೂ ನಾನು ನನ್ನ ಒಳ್ಳೇದಕ್ಕ ಅನ್ಕೋತಿದ್ ನೋಡದನ್ನ. ನೀನ ನನಗೆ ಸಪೋರ್ಟ್ ಮಾಡ್ತಿ ಅನ್ಕೊಂಡ್ ನಾನು ನಾನು ಮಬ್ಬು.
ಪ್ರತಿಭಾ, ಏನು ಹೇಳಬೇಕಾಗಿತ್ತು ಅದು ಅವ್ವ ಅಪ್ಪಗೆ ಏನು ಗೊತ್ತಾಗಬೇಕಾಗಿತ್ತು ಅದೆಲ್ಲ ಗೊತ್ತಾಗೈತಿ. ಇನ್ನು ನಾನು ನೀನು ಹೇಳ ಏನು ಅವಶ್ಯಕತೆನೂ ಇಲ್ಲ. ನಾನು ನನ್ನ ತಮ್ಮ ಹಿಂಗಿರ್ಲಿಕ್ಕಿಲ್ಲ ಅನ್ಕೊಂಡಿದ್ ನಾನು. ನನ್ನ ತಮ್ಮನೂ ಉಂಡು ಮನಿ ಜಂತಿ ಅನ್ಶಾನ ಅಂದ್ಮ್ಯಾಗ ಹಾಂ ನಡಿ, ಏನು ಮಾಡೋಕ್ಕಾಗಲ್ಲ. ಅವನು ಸೇರ್ಕೊಂಡ ಇದ್ರಾಗ ನನಗೆ ಕರೆನ ಗೊತ್ತಿದ್ದಿದ್ದಿಲ್ಲ. ನಾನು ನಿನ್ನನ್ನು ದ್ವೇಷ ಮಾಡ್ತಿದ್ದೆ, ಅಂದ್ರೆ ಬೈತಿದ್ದೆ. ಈಕಿ ಎದಕ್ಕೆ ಹಿಂಗೆ ಮಾಡ್ತಾಳ, ಎಲ್ಲರೂ ಇದ್ದಂಗೆ ಯಾಕಿಲ್ಲ, ಮನ್ಯಾಗ ಈಕಿದ ಒಂದು ದಾರಿ ಯಾಕ ಅಂತ ಅನ್ಕಂತಿದ್ ನಾನು. ನನಗೆ ಈಗ ಗೊತ್ತಾಗ್ತದ ಯಾರು ಹೆಂಗ ಏನು ಅನ್ನೋದು. ನಡಿ, ಮೊದ್ಲ ಬಸ್ರಿದ್ದ ಹೆಣ್ಮಗಳು ಭಾಳ ನಿಂತ್ಕೋಬಾರ್ದು. ನಡಿ ಒಳಗೆ ನೀನು ಪ್ರತಿಭಾ.
ನೀವಿಬ್ರು ನನ್ನ ಕಣ್ಣು ಮುಂದೆ ಇರಬಾಡ್ರಿ ಅಂತ ಹೇಳಿನಲ್ಲ, ನಡ್ರಿ ಮೊದ್ಲ. ನೀ ಯಾ ಇದ್ರ ಮ್ಯಾಗ ಇರ್ತಿಲ್ಲ ನೀನು? ನಿನಗೆ ಏನೈತ, ನಿನಗೆ ಅಧಿಕಾರ ಏನೈತೆ ಅಂತ ಇರ್ತಿಲ್ಲ ನೀನು? ಹಾ, ಇಷ್ಟು ಮಾತಾಡ್ತೀಯ ನೀನು, ತಂದೆ ತಾಯಿನ ಗೌರವ ಐತ ನಿನಗ?
ಯವ್ವ, ಈ ಮನಿ ಮಗ ನಾನು. ಏನು ನನಗೆ ಎಲ್ಲ ರೀತಿಯಿಂದ ಅಧಿಕಾರ ಇರಕ ಐತಂದ್ಮ್ಯಾಗ ನಾ ಈ ಮನ್ಯಾಗ ಇರ್ತೀನಿ. ನೀವೆಲ್ಲಾನು ನೀಟಾಗಿ ಪಾಲಟ್ನಿ ಮಾಡಿದ್ಮ್ಯಾಗನ ನಾವು ಈ ಮನೆ ಬಿಟ್ಟು ಹೋಗ್ತೀವಿ. ನಡಿ ಸುಮಂಗ್ಲ, ಕೋಣಿಗೆ ನಡಿ ಹೋಗೋಣ.
ಹ್ಮ್ ನೀವ್ ಹೇಳೋದು ಕರೆ ಐತಿ. ನಾವ್ಯಾಕೆ ಯಾರ್ಯಾರ ಹೆದರಿ ಓಡೋಗ್ಬೇಕು? ನಮ್ಮ ಅಪ್ಪಗೆ ಈಗ ಕರ್ಸಿದ್ರೆ ಈಗ ನನ್ಗೆ ನಿಂದ್ರಿಸ್ತಾನೆ ಎಲ್ಲಾನು, ಆಳು ಹಸಿ ಎಲ್ಲ.
ನೀ ನಡಿ, ನೀ ನಡಿ ಲಕ್ಷ್ಮಿ, ಒಳಗೆ ನಡಿ. ಯಾಕೆ ಸುಮ್ಮನೆ ಬಾಯ್ ಮಾಡಿ ಬ ನಿಂದು ಬಿ ಪಿ ಜಾಸ್ತಿ ಮಾಡ್ಕೊಂತಿದ್ದಿ? ನಡಿ. ಅವ ಒಂಥರ ಆಡಕತ್ತಾನ, ಇವ ಒಂಥರ ಆಡಕತ್ತಾನ, ಯಾರ್ಯಾರು ಹೆಂಗೆ ಹೆಂಗೆ ಆಡ್ತಾರ ಅವ್ರನ್ನ ಆಡಕ್ ಬಿಡೋಣ, ಆಮೇಲೆ ನೋಡೋಣ ನಾವು. ನಡಿ.
ಅದೇನ ಖರೆ ಐತ್ರಿ, ಅವ್ರು ಮಾಡಿದ್ದ ಅವ್ರು ಉಂಡ ಉಣ್ತಾರ. ಆ ಫಲ, ಕರ್ಮದ ಫಲ ಅವರ ಉಣ್ಬೇಕು, ನಾವಲ್ಲ. ಬರ್ರಿ, ನಾವು ಹೋಗಂಬರ್ರಿ, ನಮ್ಗೆ ಎದಕ್ ಬೇಕು ಬರೀ. ಏನ್ರಿ ಇದು, ಏನೇನ ಆಗುತ್ತಲ್ಲ, ನಾವೇನ ಅನ್ಕೊಂಡ್ರಿ ಇದೇನ ಆತಲ್ರಿ.
ಹೋಗ್ಲಿ ಬಿಡು, ನೀನ ಅಂತಿದ್ದಲ್ಲ ಬ್ಯಾರೆ ಹೋಗನ್ ಬ್ಯಾರೆ ಹೋಗನ್ ಅಂತಂದು, ಅದಕ್ಕೊಂದು ಕಾರಣ ಬೇಕಾಗಿತ್ತು, ಇವತ್ತು ಅದು ಸಿಕ್ತು. ಆದ್ರೆ ನಾನು ಹೀಗೆಲ್ಲ ಆಗಿ ಹೋಗ್ಬಾರ್ದು ಅಂದ್ಕೊಂಡಿದ್ದೆ. ಎಲ್ಲ ಚಂದಾಗ ನನ್ನ ಪಾಲಿನ ತೊಗೊಂಡು ಆಸ್ತಿ ಪಾಸ್ತಿ ಇನ್ನೊಂಚೂರು ಗಂಟು ಮಾಡ್ಕೋಬೇಕು ಅನ್ಕಂಡೆ. ಆದ್ರೆ ಒಂಚೂರು ಲಘುನ ಗೊತ್ತಾತು. ಇರಲಿ, ನೋಡೋಣ ಏನಾಗುತ್ತಂತ ಹೇಳಿ.
ಯಪ್ಪ, ಮೊದ್ಲು ಬೀರುದಾಗಿರೋ ರೊಕ್ಕನ ಬೇರೆ ಎಲ್ಲರ ಸಾಕ್ಸನ್ ನಡೀರಿ. ಆಮೇಲೆ ನಿಮ್ಮಣ್ಣ ಮತ್ತೆ ಪೊಲೀಸರು ಕರ್ಕೊಂಬಂದಂದ್ರ ಆ ರೊಕ್ಕ ಸಮೇಕ ಎಲ್ಲ ಪಾಲೋಟ್ನೆ ಆಗ್ಬೇಕಂತ ಕುಂತ್ರಂದ್ರ ಕ ನಮಗೆ ವಜ್ಜಾಗತ್ತ. ನಡ್ರಿ, ಮೊದ್ಲ ಬ್ಯಾರ ಹೋಗ್ಬೇಕಂತ ನಾವು ನಿರ್ಧಾರ ಮಾಡೀವಿ, ಎಲ್ಲಾನು ಪಾಲೋಟ್ನೆ ಆದ್ರ ಬರಿ ಬರಿ ಮರಿ, ಆ ರೊಕ್ಕ ಮೊದ್ಲೆಲ್ಲ ಇಡೋಣ. ಆಮೇಲೆ ಆಸ್ತಿ ಪತ್ರನ ಎಲ್ಲರ ಬಚ್ಚಿಟ್ಟು ಬಿಡ ನೀನ್ರಿ. ಅದು ಹೆಂಗ್ರಿ ನಿಮ್ಮ ಅಪ್ಪಗ ನಿಮ್ಮ ಅಣ್ಣಗ ಗೊತ್ತಾತ?
ಹಂಗಲ್ಲೇ ಹಂಗ. ಈಗ ಊರಾಗ ನನಗೆ ಬೇಕಾದ್ರೆ ನಾಲ್ಕು ಮಂದಿ ಅದಾರಂದ್ರ ಅಪ್ಪ ಬೇಕಾದರೂ ನಾಲ್ಕು ಮಂದಿ ಇರ್ತಾರಲ್ಲ, ಅದ್ರಾಗ ಅಪ್ಪ ಹಳೆ ತಲಿ ಇಲ್ಲೇ ಇದ್ದತ್ತ, ಆತಗ ಭಾಳ ಮಂದಿ ಗೊತ್ತಿರ್ತಾರ. ನಾನು ಈಗ ಬಂದಿರತ್ತಲ್ಲ, ಇರಲಿ. ನೀ ಹೇಳ್ದಂಗನ ರೊಕ್ಕನ ಬಡ ಬಡ ತೋಟದ ಮನೆ ಕಳ್ಸಿ.
ನಿಮ್ಮ ತೋಟದ ಮನೆ ಕಳಿಸ್ತೀನಿ ಅಂತ ಹೇಳ್ತೀರಲ್ಲ ನೀವು, ಎಷ್ಟು ಶಾಣರಿದ್ದೀರಿ ರೀ. ಅಲ್ಲಿ ಅದನ್ನು ಪಾಲಟನೆ ಮಾಡಿದ್ರ ಆಮೇಲೆ ತೋಟದ ಮನೆ ನಿಮ್ಮ ಸಣ್ಣ ತಮ್ಮಗರ ಎರಡನೇ ತಮ್ಮ ದೊಡ್ಡ ಅಣ್ಣಗರ ಸಣ್ಣ ಅಣ್ಣಗರ ಹೋದ್ರೆ ಏನು ಮಾಡ್ತೀರಿ? ಬೇಡ ಬೇಡ, ಈ ಟೆನ್ಷನ್ಯಾಗ ಅಣ್ಣ ತಮ್ಮ ಯಾರು ಅನ್ನೋದ ಗೊತ್ತಾಗಲ್ಲ ನನಗೆ. ಒಂದು ಕೆಲಸ ಮಾಡ್ರಿ, ಎಲ್ಲಾನು ಗಂಟು ಕಟ್ರಿ, ನಾನು ಬಡ ಬಡ ಇವತ್ತು ಊರಿಗೆ ಹೋಗ್ಬಿಡ್ತೀನಿ, ಈಗ ಹತ್ತು ಬಿಡ್ತೀನಿ. ನಡ್ರಿ ನಡ್ರಿ ನೀವು ಬಂದಿನ ನಿಮ್ಮ ಅಣ್ಣ.
ಅಷ್ಟ ಮಾಡು, ಬಾ ಕೊಣಕ್ಕೆ ಹೋಗೋಣ. ಯಾರದಿರಿ ಮನ್ಯಾಗ? ಯಾರದಿರಮ್ಮ? ಗೌಡ್ರ?
ಅಯ್ಯೋ, ಪೊಲೀಸರು ಬಂದ ಬಿಟ್ರಲ್ರಿ, ಪೊಲೀಸರು ಅನ್ಸತ್ತದು. ರೀ, ಒಂದು ಕೆಲಸ ಮಾಡ್ರಿ, ನಾನಾ ಹೋಗಿ ಕಟ್ತೀನಿ, ನೀವು ಹೆಂಗಾರ ಮ್ಯಾನೇಜ್ ಮಾಡ್ರಿ. ಮುಂದಕ್ಕೆ ಹೋದ್ಕೊಳ್ಳೇನೆ ನಾನು ಅಷ್ಟು ಗಂಟು ತೊಗೊಂಡು ನಮ್ಮೂರಿಗೆ ಹೋಗ್ಬಿಡ್ತೀನಿ. ಏನು ನಾನಾ ಒಂದು ಬ್ಯಾಗಿಗೆ ಹಾಕ್ಕೊಂಬಿಡ್ತೀನಿ ಎಲ್ಲ ನನ್ನ ಬಟ್ಟಿ ಬ್ಯಾಗಿಗೆ. ಹಾಂ
ಹಾಂ ಹಾಂ, ನೀ ಅಷ್ಟು ಮಾಡಿ ಹೋಗು, ಬಡ ಬಡ ಹೋಗು. ನಾ ಹೆಂಗ ಮ್ಯಾನೇಜ್ ಮಾಡ್ತೀನಿ ಪೊಲೀಸರನ್ನ. ಅಪ್ಪ ಅವ್ವ ಬರಕ್ಕಿನ ಮುಂಚೆ ಕನ್ನಡಿ ನೀನು ಇಲ್ಲಿಂದ. ಬರ್ರಿ ಇನ್ಸ್ಪೆಕ್ಟರ್ ಬರ್ರಿ. ಹಾಂ ಬಂದಿವ್ರಿ. ಆರಾಮದಿರಿ ಸರ? ಎಲ್ಲ ಅನುಕೂಲ ಐತಲ್ರಿ ನಿಮಗೆ? ನಮ್ಮ ಜಿಲ್ಲಾದಾಗ ನಮ್ಮ ಊರಾಗ ಏನಾರ ತೊಂದರೆ ಐತನ್ರಿ? ಇಲ್ಲ ಇಲ್ರಿ, ನಾ ಹೊಸ್ದಾಗಿ ಬಂದೀನಂದ್ರೂ ನಿಮ್ಮದು ಆತಿಥ್ಯ ಆಧಾರ ನೋಡಿ ನನಗೆ ಭಾಳ ಮನಸ್ಸು ತುಂಬಂದೈತಿ. ಬೇಸರ ಮಾಡ್ಕೋಬ್ಯಾಡ್ರಿ ಗೌಡ್ರ. ನಾನೀಗ ಡ್ಯೂಟಿ ಮೇಲೆ ಬಂದೀನಿ. ಕೋರ್ಟ್ ಆರ್ಡರ್ ಆದ್ರೂ ನೀವು ಅದ್ರ ಪ್ರಕಾರ ನಡ್ಕೋತಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಡೋಕೆ ಬಂದಾರ ಆ, ನಿಮ್ಮ ಮಗ. ಕೋರ್ಟ್ ಆರ್ಡರ್ನ ನೀವು ಫಾಲೋ ಮಾಡೋದು ನಿಮ್ಮ ಕರ್ತವ್ಯ ಇರ್ತಲ್ರಿ ಗೌಡ್ರ. ಯಾಕೆ ಹಿಂಗೆ ಬಿಹೇವ್ ಮಾಡಕತ್ತೀರಿ ನೀವು? ಸರ, ಕೋರ್ಟಿಗೆ ಏನು ಎತ್ತ ಅಂತ ಗೊತ್ತಿಲ್ಲ. ಈಗ ಈ ಮನ್ಯಾಗಿರೋರ್ನೆಲ್ಲಾರನು ಕೋರ್ಟ್ ಹೊರಗೆ ಹಾಕಿ ಏನು ಮಾಡತ್ರಿ? ಆತ ಸ್ಟೇಟ್ ಅಂದ ನನ್ನ ಮಾತ್ರಕ್ಕ ನಾವು ಮನ್ಯಾಗ ಇರಬಾರ್ದು ಅನ್ನೋದು ಯಾವ ನ್ಯಾಯ? ನಮಗೂ ಒಂಚೂರು ನಾ ನಾವು ಹೋಗಿ ಕೋರ್ಟು ಕಚೇರಿ ಅಂತ ಅಡ್ಡಾಡಕ್ ನಮಗೂ ಒಂಚೂರು ಕಾಲಾವಕಾಶ ಮಾಡ್ಕೊಡ್ರಿ. ನೋಡ್ರಿ, ಅದೇನಿದ್ರು ನೀವು ಕೋರ್ಟ್ನ್ಯಾಗ ನೀವು ಪರಸ್ಪರ ವಾದ ಮಾಡಿಕೊಂಡು ಕೋರ್ಟ್ನ್ಯಾಗ ಬಗೆಹರಿಸ್ಕೊಳ್ರಿ. ಅದನ್ನು ಬಿಟ್ಟು ನೀವು ಈ ಥರ ಕೋರ್ಟ್ ಆರ್ಡರ್ನ ಧಿಕ್ಕಾರ ಮಾಡೋದು ಆ, ಊರ್ಗೌಡ್ರಾಗಿ ನಿಮ್ಗೆ ಅದು ಶೋಭೆ ತರಲ್ಲ ಅನ್ನೋದು ನನ್ನ ಮನವಿ. ಆ, ಯಾಕಂದ್ರೆ ದಯಮಾಡಿ ನ್- ನಿಮ್ಮಂಥರಿಂದನೇ ನಾವು ನಮ್ಮದು ಡ್ಯೂಟಿನ ಕರೆಕ್ಟಾಗಿ ಮಾಡೋಕ್ಕೆ ಸಾಧ್ಯ. ಅಂಥದ್ರಾಗ ನೀವೇ ಈ ಥರ ಎದುರು ಮಾತಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಸಹಕಾರ ಮಾಡ್ರಿ ಗೌಡ್ರ, ಪ್ಲೀಸ್.
ಅಲ್ರಿ ಪೊಲೀಸ್ರ, ನೀವು ಗಟ್ಟುಡಲ್ಲನ್ರಿ? ಹಾ, ನಮ್ಮ ಮನೆ ರೀ ಇದು. ನಾವು ನಾನು ಈ ಮನೆ ಸೊಸೆಯಾಗಿ ಬಂದಾಕಿ, ಇದು ನನ್ನ ಮನಿ, ನನ್ನ ಗಂಡನ ಮನಿ, ನನ್ನ ಮನೆಯಿಂದ ನಾವು ಕೋರ್ಟ್ ಹೇಳೈತಂತ ಹೊರಗೆ ಹೋಗ್ಬೇಕಂದ್ರೆ ಇದು ಯಾ ನ್ಯಾಯ ಅಂತ ನಾನು.
ಅಮರ, ಬೇಸರ ಮಾಡ್ಕೋಬೇಡ್ರಿ. ಈಗ ಅದೇನಾಗಿತ್ತು ಅಂದ್ರೂ ಕೋರ್ಟಿಗೆ ಹೋಗೈತೆ, ನೀವು ನೀವು ನೀವ ಬಗೆಹರಿಸ್ಕೋಬೋದಿತ್ತು. ನೀವು ಯಾವಾಗ ಕೋರ್ಟಿಂದ ಅವ್ರು ಸ್ಟೇ ತಗೊಂಬಂದಾರ ಅಂದಾಗ ಬಗೆಹರಿವರೆಗೂ ನಿಮಗೂ ಈ ಈ ಮನೆಯೊಳಗೆ ಯಾರಿಗೂ ಬರಕ್ಕೆ ಇಲ್ರಿ ಅವಕಾಶ. ನೀವಂತಲ್ಲ, ನಿಮ್ಮ ದೊಡ್ಡ ಮಗುಗೂ ಇಲ್ಲ. ಅವ್ರು ಕಂಪ್ಲೇಂಟ್ ಕೊಟ್ರಂದ್ರೆ ಅವ್ರು ಬಂದಿರ್ಬೋದು ಅನ್ನೋದು ಏನಿಲ್ಲ. ಆ, ಏನು ನೀವು ಈಗ ಅದ್ರಾಗ ಬದುಕು ಮಾಡಂಗಿಲ್ಲ, ಅರ್ಥ ಆತಲ್ರಿ? ಹೊಲ ಗಿಲ ಎಲ್ಲ ಪಾಲಟನೆ ಆಗಬೇಕು, ಅದಕ್ಕೋಸ್ಕರನ ಅವ್ರು ಸ್ಟೇ ತಂದಿರೋದು. ಆ, ದಯವಿಟ್ಟು ಸಹಕಾರ ಮಾಡ್ರಿ. ಒಂದೆರಡು ಮೂರು ದಿನ ಯಾವ್ದಾರ ನೆಂಟರ ಮನೆಗೆ ಹೋಗ್ರಿ. ನೀವು ಬೇಕಾದ್ರೆ ಅದು ಏನೇನೈತಿ ಕಾನೂನು ಪ್ರಕಾರ ನೀವು ಅದ್ರದ್ದು ಹೋರಾಟ ನೀವು ಮಾಡ್ರಿ. ಆ, ಅಲ್ಲಿವರೆಗೂ ನೀವು ನಮಗೆ ಸಹಕಾರ ಮಾಡ್ಬೇಕಂತ ಕೇಳ್ಕೊತೀನಿ ರೀ ಅಮ್ಮರ.
ಅವೆಲ್ಲ ಸಾಧ್ಯ ಇಲ್ಲ ತಮ್ಮ, ಅವೆಲ್ಲ ಸಾಧ್ಯನೇ ಇಲ್ರಿ. ಆ, ಸರ ನೀವು ಬೇಸರ ಮಾಡ್ಕೋಬೇಡ್ರಿ ತಮ್ಮ ಅಂತಂದು. ನಾವ್ ನಮಗಂತರ ಆಗೋದಿಲ್ರಿ. ಹೌದು, ನಿಮ್ಮ ಕೋರ್ಟಿಂದ ಏನ್ ಮಾಡ್ತೀರಾ ಮಾಡ್ರಿ, ನಮ್ಮ ನೀನ್ ಜೈಲಿಗೆ ಹಾಕ್ತೀರಾ ಹಾಕ್ರಿ, ನಾವು ಜೈಲಿಗೆ ಹೋಗಿ ಕುಂದಿರ್ತೀವಿ ಹೊರತು ನಾವ್ ಇದ್ದ ಮನಿ, ನಾ ಬಾಳ ಬದುಕಿದ ಮನಿ ಅಂತ ಬಿಟ್ಟು ಎಲ್ಲೂ ಹೋಗಂಗಿಲ್ರಿ. ನಾ ಈ ಮನಿಗೆ ಸೊಸೆಯಾಗಿ ಬಂದಾಗಿದ್ದನು ಒಂದ್ ದಿನಕ್ಕೂ ಈ ಮನಿ ಬಾಕ್ಲಾಕಿಲ್ರಿ ನಾವು. ನಮಗ ಗೊತ್ತೈತ್ರಿ ಅದು ಹೆಂಗದೀವಿ ಅನ್ನೋದು. ಏನ್ರಿ ಒಂದ್ ಈಟ್ ಇದ್ದಿದ್ದನ್ನ ನನ್ನ ಗಂಡ ದುಡ್ದು ದುಡ್ದು ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟ್ಯಾನಂದ್ರ ಅದು ಸುಮ್ನಲ್ರಿ. ನೀವು ಯಾರ್ಯಾರ್ದ ಮಾತು ಕೇಳಿ ಯಾವ್ದ ಇದು ಬಂದತ್ತಂತ ನಾ ಹೋಗೋದಿಲ್ರಿ. ನಾನು ನಿಮ್ ನೀವ್ ಇರ್ಬೋದ್ರಿ, ನಿಮ್ ಕಾನೂನು ನಿಮ್ಗೆ ದೊಡ್ಡದಿರ್ಬೋದು. ನಂಗೆ ನನ್ನ ಮನಿನ ದೊಡ್ಡದು, ನನ್ನ ಸಂಸಾರನ ದೊಡ್ಡದು. ನಾನಂತೂ ಎಲ್ಲೂ ಹೋಗಲ್ಲ ನೋಡ್ರಿ. ಏನ್ ಮಾಡ್ತೀರಾ ಮಾಡ್ರಿ ನೀವು.
ಅಮರ, ನೀವು ಹಂಗ ಅನ್ನಕ್ಕೆ ಆಗಲ್ರಿ. ನೀವು ಕೋರ್ಟ್ ಆರ್ಡರ್ನ ಪಾಲಿಸ್ಲೇಬೇಕ್ರಿ ಅಮರ, ಅರ್ಥ ಮಾಡ್ಕೊಳ್ರಿ. ಲಕ್ಷ್ಮಿ, ಎದಕ್ಕೆ ಹಂಗೆ ಕೂಗ್ಯಾಡ್ ಕಿರ್ಚಾಡಿ ಸುಮ್ಮನೆ ನೀವು ಬಿ ಪಿ ಜಾಸ್ತಿ ಮಾಡ್ಕೋತಿ? ಆತು, ನಾನೀಗ ಜವಾಬ್ದಾರಿಯುತ ಸ್ಥಾನದಾಗ ಇದ್ಕೊಂಡು ಅದನ್ನು ಮಾಡಬಾರ್ದು. ನಡಿ.
ಯಾ ನಡಿಯ ನಡಿ ಅಂದ್ರೆ ಎಲ್ರಿಗ್ರಿ ಹೋಗ್ಬೇಕು ನಾವು? ಎಲ್ಲಿ ಎಲ್ಲಿ ಹೋಗ್ತೀರಿ ನೀವು? ಯಾ ನೆಂಟ್ರ ಮನೆಗೆ ಹೋಗ್ತೀರಿ ನೀವು? ಎದಕ್ಕೆ ಹೋಗ್ಬೇಕು ನಾವು ನೆಂಟ್ರ ಮನೆಗೆ, ಸ್ವಂತ ಮನೆ ಬಿಟ್ಟು? ಏ ನೋಡ್ರಿ, ಮೊದ್ಲ ಐತದ ಪದ್ಧತಿ ಐತದ, ಕೆಟ್ಟ ನೆಂಟ್ರ ಮನೆಗೆ ಹೋಗ್ಬಾರ್ದು ಅಂತಂದ. ನಾನಂತ್ರ ಯಾ ನೆಂಟ್ರ ಮನೆಗೆ ಬರೋದಿಲ್ಲ, ಎಲ್ಲೂ ಬರೋದಿಲ್ಲ. ಸತ್ರ ಇಲ್ಲೇ ಸಾಯಕ್ಕೆ ನಾನು. ಏನ್ ಮಾಡ್ತೀರಿ ಮಾಡಿ, ಎತ್ತಿ ಹಾಕ್ರಿ ನನ್ನ ಹೆಣನ. ನಾನು ಇಲ್ಲೇ ಕುಂದ್ರಕ್ಕೆ ನೋಡು.
ಅಮರ, ದಯಮಾಡಿ ಈ ಥರ ಎಲ್ಲ ಮಾಡಬೇಡ್ರಿ. ನಮಗೆ ನಮ್ಮ ಡ್ಯೂಟಿ ಮಾಡೋಕೆ ಅವಕಾಶ ಮಾಡಿಕೊಡ್ರಿ ದಯವಿಟ್ಟು.
ನಾ ಹೆತ್ತ ಮಗ ಅನ್ನಕ್ಕ ಅವನ ಮಗ ನೋಡಕ್ಕೂ ನನಗೆ ಇಷ್ಟ ಇಲ್ಲ. ನಾ ಹೆತ್ತ ಮಗ ಅನ್ನಕ್ ನನಗ ನಾಚಿಕೆ ಆಗತ್ತ. ಮೊದ್ಲು ಆ ಬಾಡೆನ ಈ ಮನೆಗಿದ್ದ ಹೊರಗೆ ಹಾಕ್ರಿ. ಆ ಬಾಡ್ಯಾಗ ಹೋದ್ನಂದ್ರೆ ಎಲ್ಲಾನು ಸರಿ ಹೋಗುತ್ತಾ. ಮೊದ್ಲು ಅವ್ನ ಹೊರಗೆ ಹಾಕ್ರಿ ಆ ರಾಡ್ಯಾನ, ಹೇಳ್ತೀನಿ ನಾನು. ಯವ್ವ, ನೀನ್ ಏನೋ ನಾಟಕ ಮಾಡಿದ್ರು ಪೊಲೀಸರು ನಿನ್ ಮಾತು ಕೇಳಂಗಿಲ್ಲ. ಅವರು ಕೋರ್ಟ್ ಆರ್ಡರ್ ಏನೈತೆ ಅದನ್ನ ಅವರು ಪಾಲಿಸ್ಬೇಕು. ಅವ್ರು ಪಾಲಿಸ್ಲಿಲ್ಲ ಅಂದ್ರೆ ಅವ್ರ ವಿರುದ್ಧ ನಾನು ಎಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾ ಕೊಡ್ಬೇಕಾಗತ್ತ.
ನೋಡ್ರಿ ಪ್ರತಾಪ್ ಅವರೇ, ನೀವು ನಮ್ಮ ಡ್ಯೂಟಿ ನಾವು ಹೆಂಗ್ ಮಾಡ್ಬೇಕನ್ನ ನೀವು ನಮ್ಗೆ ಕಲ್ಸಕ್ ಬರ್ಬೇಡ್ರಿ, ನೀವು ನಮ್ಮನ್ನು ಹೆದರ್ಸಕ್ಕೂ ಬರ್ಬೇಡ್ರಿ. ನಾನು ನನಗ ಸರ್ಕಾರ ಸಂಬಳ ಕೊಡುತ್ತಾ, ಅದ್ರ ತಕ್ಕಂಗೆ ಅಚ್ಚುಕಟ್ಟಾಗಿ ಕೆಲಸ ಮಾಡಕತ್ತೀನಿ. ದಯವಿಟ್ಟು ನಿಮ್ದು ಎಷ್ಟೈತಿ ನೀವು ಅಷ್ಟು ನೋಡ್ಕೊಳ್ರಿ. ನಾ ನಿಮಗ ನೀವು ಕಂಪ್ಲೇಂಟ್ ಕೊಟ್ಟಿರಿ, ನಾ ತಗೊಂಡಿನಿ, ನಾನು ಕೋರ್ಟ್ ಆರ್ಡರ್ನ ಪಾಲ್ಸಕ್ಕೆ ಇಲ್ಲಿಗೆ ಬಂದೀನಿ. ಅಷ್ಟ್ರಾಗ ಇರ್ಬೇಕು. ಜಾಸ್ತಿ ಮಾತಾಡಿದ್ರ ನಿಮ್ ಬಾಯಿ ಹೆಂಗ್ ಮುಚ್ಚಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ ಮಿಸ್ಟರ್ ಪ್ರತಾಪ್.
ಅಯ್ಯೋ ಸರ್, ದಯವಿಟ್ಟು ಅದೇನೈತೆ ಅದು ಕೆಲಸ ಮುಂದಲ್ ಮಾಡ್ರಿ. ಆಮೇಲೆ ನನಗೆ ನೀವು ಬುದ್ಧಿ ಹೇಳಕ್ ಬರುವಂತ್ರಿ ಅಂತ. ಹಾಂ.
ನೋಡ್ರಿ, ನಮ್ಮ ಕೆಲಸ ನಮಗೆ ಮಾಡಕ್ ಬಿಟ್ರ ನಿಮಗೂ ಒಳ್ಳೇದು, ನಿಮ್ಮ ಕುಟುಂಬಕ್ಕೂ ಒಳ್ಳೇದು. ನೀವು ಕನ್ವಿನ್ಸ್ ಮಾಡಿ ನೀವೇ ಕಳ್ಸ್ಬೋದಿತ್ತಲ್ಲ, ಮತ್ ನಮ್ಮನ್ನ ಯಾಕೆ ಕರ್ಕೊಂಬಂದಿರಿ ಇಲ್ಲಿ? ಆ ಯಾಕ ಪೊಲೀಸ್ ಲ್ಯಾಂಗ್ವೇಜ್ ಒಳಗೆ ಮಾತಾಡ್ಬೇಕೇನ? ಚಂದಾಗಿ ಮರ್ಯಾದೆ ಕೊಟ್ಟು ಮಾತಾಡೋದು ನಿಮಗ ಆಗವಲ್ದು? ಲಕ್ಷ್ಮಿ, ರಗಳಿ ಮಾಡ್ಬೇಡ. ನಾಳೆ ಊರಾಗ ನಾನು ತಲೆ ಎತ್ಕೊಂಡು ತಿರ್ಗೋದು ಕಷ್ಟ ಆಗತ್ತಾ? ಹೇಳ ಮ್ಯಾಕ.
ಮಾವರ, ಅದ್ ಹೆಂಗ್ರಿ ಮಾವರ? ನೀವೇ ಹೇಳ್ರಿ ಮಾವರ. ಅತ್ತಿಯರ್ ಮಾಡೋದು ಕರೆಕ್ಟ್ ಐತಿ. ನಾನು ನಾನು ಹೋಗೋದಿಲ್ರಿ ಅಷ್ಟೇ ರೀ. ನಾನು ನಾನು ಇಲ್ಲೇ ಕುಂದಿರ್ತೀನಿ. ನ- ನನ್ನ ಹೆಣನು ಬೇಕಾದ್ರೆ ಇಲ್ಲಿಂದ ಹೋದ್ರು ಹೊರಗೆ ಹೋದ್ರು ನನ್ನ ಹೆಣನು ಹೋಲಿ. ನೀನ್ ಬಸರಿದ್ದ ಹೆಣ್ಮಗಳು ಹಂಗೆಲ್ಲ ಮಾತಾಡ್ತಾರನ? ಸುಮ್ನಿರ ಸಾಕ.
ಏನವ್ವ ಇದು ಪ್ರತಿಭಾ? ಆ ನಿಮ್ಮ ಅತ್ಯಂತ್ರು ಹೆಬ್ಬೆಟ್ಟು, ನೀನು ಹೆಬ್ಬೆಟ್ಟನ? ಆ ಅಂಕರು ವಯಸ್ಸಾಗೈತಿ, ತಿಳುವಳಿಕೆ ಕಮ್ಮಿ ಆಗುತ್ತಾ ಬರ್ತಾ ಬರ್ತಾ ಸಣ್ಣ ಹುಡುಗರ ಅಕ್ಕಾರ ಅಂತಾರ. ನಿನಗೇನಾಗಿತ್ತ? ತಲೆ ಆಗ ಬುದ್ಧಿಗಿದ್ದ ಐತೆ ಇಲ್ಲ?
ಹಂಗಲ್ರಿ ಮಾವರ, ಇದು ಯಾವ ನ್ಯಾಯ ರೀ? ಆ, ನಮ್ಮ ಮನೆಗಿಂದ ನಮ್ಮನ್ನ ಹೊರಗೆ ಹಾಕತ್ತಿದ್ ಯಾವ ನ್ಯಾಯ ಹೇಳ್ರಿ?
ಓ ಪ್ರ- ಪ್ರಸಾದ, ನೀನ್ ಹೆಂಡತಿ ಒಂದಿಟ್ಟು ತಿಳಿಸಿ ಹೇಳಿ ಕರ್ಕೊಂಡು ಹೋಗಪ್ಪ. ಆ, ಒಂದಿಷ್ಟು ದಿನ ಆಕಿನ ಅವರು ಅವನ ಮನೆ ಬಿಟ್ಟು ಬರ್ತೇನೆ ನೋಡು.
ಇಲ್ಲ ಬಿಡ್ರಿ ಮಾವರ, ಇಲ್ರಿ, ನಾನು ಎಲ್ಲೂ ಹೋಗಲ್ರಿ. ನಾನು ಯಾಕ್ರಿ ತವ್ರ ಮನೆಗೆ ಹೋಗ್ಲಿ? ಇಷ್ಟು ದಿನ ನಿಮ್ ಜೊತೆಗೆ ಅದೇನಿಲ್ರಿ. ಸುಖದಾಗ ಕಷ್ಟದಾಗೂ ನಾ ಇಲ್ಲೇ ಇರ್ಬೇಕು, ನಾ ಇಲ್ಲೇ ಇರ್ತೀನಿ. ನನ್ನ ಗಂಡನ ಬಿಟ್ಟು, ಅತ್ತೆಯರನ್ನ ಬಿಟ್ಟು, ನಿಮ್ಮನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ಹೋಗಲ್ರಿ ಅಷ್ಟ ಆತ್ರಿ. ನೀವ್ ಹೇಳ್ದಂಗೆ ಕೇಳ್ತೀನಿ. ನಾನು ಊರಿಗೆ ಮಾತ್ರ ಕಳಿಸ್ಬೇಡ್ರಿ.
ಹಂಗಿದ್ರ ದಯವಿಟ್ಟು ಸುಮ್ಮನೆ ನಿಂತ್ಕೊಳ್ಳುವ. ಈಗ ನಿಮ್ಮ ಅತ್ತಿನ ಒಪ್ಸಿ ಆಕಿನ್ನ ಇದು ಮಾಡಕ ನನಗೆ ಕಷ್ಟ ಆಗೈತಿ, ಮತ್ ನೀನೊಬ್ಬ ಚಲೋ ಮಾಡ್ಬೇಡ.